िटी हास्पिटल ट्वेंटी फोर्वरजेंसी ट्रामा अंड क्रिटिकल केर्टर विदर्व लोकेटेडर्गा सर्किलोड गुलबर्गित ಕಾರ್ ಸಿಬ್ಬಂದಿಗಳನ್ನು ತೆಗೆದುಕೊಂಡು ಅವರು ಏನು ಇವ್ರದ್ದು ಸಸ್ಪಿಷಿಯಸ್ ಪರ್ಸನ್ಸ್ ಮೂಮೆಂಟ್ ಇದೆ ಆ ಕಡೆ ಅವರು ಸಾಕ್ತಾರೆ ಅಲ್ಲಿ ಹೋದಾಗ ಈ ನಮ್ಮ ಗ್ರಾಮೀಣ ಸ್ಟೇಷನ್ ಲಿಮಿಟ್ಸಲ್ಲಿ ದಾವರ್ಗೆರೆ ಏರೋ ಬರುತ್ತೆ ಆ ಕಡೆ ಒಂದು ಸ್ವಿಫ್ಟ್ ಡಿಸೈರ್ ಕಾರ್ ಅದು ಅದನ್ನು ನಿಲ್ಲಿಸ್ಲಿಕ್ಕೆ ಹೇಳ್ತಾರೆ ನಿಲ್ಲಿಸ್ಲಿಕ್ಕೆ ಹೋದಾಗ ಏನು ನಮ್ಮ ಸಸ್ಪಿಷಿಯಸ್ ಪರ್ಸನ್ ಇದ್ದಾರೆ ಇಳಿದ ತಕ್ಷಣ ಇಮಿಡಿಯೇಟ್ಲಿ ನಮ್ಮ ಸಿಬ್ಬಂದಿ ಹೆಡ್ ಇದ್ದಾರೆ ಗುರುಮೂರ್ತಿ ಅಂತ ಅವರಿಗೆ ಚಾಕುಲಿಂಗ್ ಅನ್ಯಾಯ ಮಾಡ್ತಾನೆ ಅವರಿಗೆ ಗಾಯ ಆಗಿದೆ ಆಮೇಲೆ ಅವನು ಅದೇ ಒಂದು ಹಲ್ಲೆಗೆ ಮುಂದಾಗ್ತಾನೆ ಆತ್ಮರಕ್ಷಣೆಗಾಗಿ ಮತ್ತು ಇವರು ಸಸ್ಪಿಷಿಯಸ್ ಪರ್ಸನ್ ಏನಾದರೂ ಅಂತ ಇನ್ಸ್ಪೆಕ್ಟರ್ ಅವನಿಗೆ ಸೈಲೆಂಟ್ ಆಗಿರ್ತಾರೆ ಆದರೂ ಅವನು ಅಲ್ಲೇ ಮುಂದುವಸಿದ್ರಿಂದ ಅವನಿಗೆ ಫೈರ್ ಮಾಡಿ ಸೆಕ್ಯೂರ್ ಮಾಡಿದ್ದಾರೆ ಈಗ ಏನು ಗಾಯಗೊಂಡಿದ್ದಾನೆ ಸಸ್ಪಿಷಿಯಸ್ ಪರ್ಸನ್ನು ಮತ್ತು ನಮ್ಮ ಸಿಬ್ಬಂದಿ ಅವನಿಗೆ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಲಾಗ್ತಾ ಇದು ಔಟ್ ಆಫ್ ಡೇಂಜರ್ ಇದ್ದಾರೆ ಮತ್ತು ಈಗೇನು ಇವನು ಇಂಜೂರ್ಡ್ ಆಕ್ಟಿವ್ ಇದ್ದಾರೆ ಅವನ ನೋಡಿದ್ರೆ ಅವನು ಮೂರು ಎನ್ ಡಿ ಪಿ ಎಸ್ ಕೇಸ್ಗಳಲ್ಲಿ ಭಾಗಿಯಾಗಿರುವಂಥದ್ದು ಮತ್ತು ಈಗ ಏನು ಈ ವೆಹಿಕಲ್ ಇದೆ ಆ ವೆಹಿಕಲ್ ಪ್ರಾಥಮಿಕವಾಗಿ ತಪಾಸಣೆ ಮಾಡಿದಾಗ ಇವನು ಈ ಬ್ಲ್ಯಾಕ್ ಮಾರ್ಕೆಟಿಂಗ್ ಇಲ್ಲಿಗಲ್ ಆಗಿ ಶೆಡ್ಯೂಲೆ ಟ್ರಕ್ಸ್ ನೈಟ್ರೋಬೆಟ್ ಟ್ಯಾಬ್ಲೆಟ್ಸು ಮತ್ತು ಬೇರೆ ವಸ್ತುಗಳು ಸಾಗಾಟ ಮಾಡೋದಕ್ಕೆ ಮಾಹಿತಿಗೆ ಈಗಾಗಲೇ ಪ್ರಕರಣ ತೆಗೆದುಕೊಂಡು ಮುಂದಿನ ಕಾರ್ಯ ಲೀಗಲ್ ಆಗ್ತದೆಲ್ಲಪ್ಪ ಇವನು ಎಲ್ಲಿಂದ ತರ್ತಾ ಇದ್ದಾವೆ ಬೇಸಿಕಲಿ ಬಿಹಾರ್ ಅಂತ ಗೊತ್ತಾಗಿದೆ ಇವನು ಯಾವ ಯಾವ ಕಡೆಯಿಂದ ತರ್ತಾ ಇರೋದ್ರ ಬಗ್ಗೆಯೂ ತನಿಖೆ ಆಗಬೇಕಾಗಿದೆ ಎರಡೂ ಇಂಡಿಪೆಂಡೆಂಟ್ ನೆಟ್ವರ್ ಏನು ನೆಟ್ವರ್ಕ್ಸ್ ಇದೆ ಮತ್ತು ಅವ್ರಿಗೆ ಯಾರು ಸೋರ್ಸ್ ಸೊ ಹಾಗಾಗಿ ಅದ್ರ ಬಗ್ಗೆ ನಾವು ತನಿಖೆ ಜಪ್ತಿ ಆಗಿದೆ ಸರ್ ಅದ್ರ ಬಗ್ಗೆ ಚಿಂತೆ ಮಾಡ್ತೀವಿ ನಿಮ್ಗೆ ಗೊತ್ತಿದೆ ಈಗ ಆರ್ ನಗರದ ಪ್ರಕರಣದಲ್ಲಿಯೂ ಕೂಡ ನಾವು ತುಂಬ ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ ಏನು ಇದರಿಂದ ಯುವಕರು ಆಗ್ತಾ ಇದೆ ಅದನ್ನು ನಾವು ತಡೆಗಟ್ಟಲಿಕ್ಕೆ ಒಂದು ವಿಶೇಷವಾದ ಕಾರ್ಯಚಗಳಿಗಾಗಲೇ ಸ್ಟಾರ್ಟ್ ಮಾಡ್ತೀವಿ ಅದನ್ನು ಯಶಸ್ವಿ ಮಟ್ಟಿಗೆ ತೆಗೆದುಕೊಂಡು ಹೋಗ್ತೀವಿ ಕಾರ್ ಜೊತೆಗೆ ಇನ್ನೇನು ಜಪ್ತಿಯಾಗಿದೆ ಸರ್ ಅದನ್ನ ಅದನ್ನು ಈಗ ಮಾದಕ ವಸ್ತುಗಳು ಏನು ಕ್ಯಾರಿ ಮಾಡ್ತಾರೆ ಅದರದ್ದು ಬಾಕ್ಸ್ ಇದೆ ಅದರದ್ದು ನಾವು ಏನು ವೈಜ್ಞಾನಿಕವಾಗಿ ನಾವು This video is sponsored by Max Multi Speciality Hospital, 24 into 7 emergency trauma and critical care center with advanced services. Located at Hagarga Circle, Ring Road, Gulbarga.